Coastal Traders ಸ್ವಾಗತ. ನಾವು ಮೊನ್ನೆ ಒಂದು ಗ್ಯಾಪ್ ಅಪ್ ಥಿಯರಿದು ಪಾರ್ಟ್ 1 ಮಾಡಿದ್ವಿ. ಈಗ ಇದು ಪಾರ್ಟ್ 2. ಅಂದ್ರೆ ಗ್ಯಾಪ್ ಅಪ್ ಆದಾಗ ಎರಡು ಪಾರ್ಟ್ ಇದೆ ಅಂತ ಹೇಳಿದ್ದೆ, ಗ್ಯಾಪ್ ಡೌನ್ ಅಲ್ಲಿ ಎರಡು ಪಾರ್ಟ್ ಇದೆ ಅಂತ ಹೇಳಿದ್ವಿ. ಅದೇ ತರ ಗ್ಯಾಪ್ 1 ಅಲ್ಲಿ, ಸಾರಿ, ಗ್ಯಾಪ್ ಅಪ್ ಅಲ್ಲಿ 1 ಪಾಯಿಂಟ್ ಆಲ್ರೆಡಿ ಮುಗಿಸಿದೀವಿ. ಈಗ ಸೆಕೆಂಡ್ ಪಾಯಿಂಟ್ ಅಲ್ಲಿ ಇದೆ. ಆ ಸೆಕೆಂಡ್ ಪಾಯಿಂಟ್ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಯಾರಾದ್ರೂ ಗ್ಯಾಪ್ 1 ನೋಡದೆ ಬಂದಿದ್ದೀರಿ ಅಂತ ಆದ್ರೆ ದಯವಿಟ್ಟು ಗ್ಯಾಪ್ 1 ಅನ್ನು ಒಂದ್ಸರಿ ನೋಡ್ಕೊಂಡ್ ಬನ್ನಿ, ಸೊ that ನಿಮಗೆ ಇದ್ರಲ್ಲಿ ಬೇಸಿಕ್ ಅರ್ಥ ಆಗುತ್ತೆ. ಇಲ್ದಿದ್ರೆ ನೀವು ಅದನ್ನ ನೋಡದೆ ಇದಕ್ಕೆ ಬಂದ್ರಿ ಅಂತ ಆದ್ರೆ ಇದು ಅರ್ಥ ಆಗಲ್ಲ. ಈ I button ಅಂತ ಒತ್ತಿ, ಈ I button ಅಲ್ಲಿ ನಿಮಗೆ ಗ್ಯಾಪ್ 1 ವಿಡಿಯೋನ ಲಿಂಕ್ ಅನ್ನ ಹಾಕಿರ್ತೀವಿ, ಮಿಸ್ ಮಾಡದೆ ನೋಡಿ, ಓಕೆನಾ? ನಾವೀಗ ಡೈರೆಕ್ಟ್ ಆಗಿ ವಿಡಿಯೋದೊಳಗೆ ಹೋಗೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಡೈರೆಕ್ಟ್ ಆಗಿ ಅದ್ರ ಬಗ್ಗೆ ಗ್ಯಾಪ್ ಅಪ್ ಬಗ್ಗೆ ಕಲಿಯುವ. ಸೊ ಈಗ ನಾವು ಗ್ಯಾಪ್ ಅಪ್ ಬಗ್ಗೆ ನಿಮ್ಗೆ ಬ್ರೀಫ್ ಆಗಿ ಹೇಳೋದು ಅಂತ ಆದ್ರೆ, ಅವಾಗ ಹೇಳಿದ ಹಾಗೆ ಒಂದು ವಿಡಿಯೋದಲ್ಲಿ ಹೇಳಿದೀವಿ. ಇಲ್ಲಿ ಕ್ಲೋಸ್ ಆದಂತಹ ಮಾರ್ಕೆಟ್, ಒಂದು ಎಕ್ಸಾಂಪಲ್ಗೆ ಪ್ರೀವಿಯಸ್ ಡೇ ಕ್ಲೋಸ್ ಆದಂತಹ ಮಾರ್ಕೆಟ್ ಸಡನ್ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗು ಮೇಲ್ಗಡೆ ಓಪನ್ ಆಗುತ್ತೆ. ಫಾರ್ ಎಕ್ಸಾಂಪಲ್ 25,800ರಲ್ಲಿ ಕ್ಲೋಸ್ ಆಗಿದ್ರೆ ಮಾರ್ಕೆಟ್, ನೆಕ್ಸ್ಟ್ ಡೇ 25,875 ಅಥವಾ 850ಗೂ ಓಪನ್ ಆದ್ರೆ ಅದಕ್ಕೆ ನಾವೇನ್ ಹೇಳ್ತೀವಿ ಅಂದ್ರೆ ಗ್ಯಾಪ್ ಅಪ್ ಅಂತ ಹೇಳ್ತೀವಿ. ಅಂದ್ರೆ ಲೆವೆಲ್ ಅನ್ನ ಬ್ರೇಕ್ ಮಾಡಿ ಕ್ಲೋಸಿಂಗ್ ಕಿಂತ ಎತ್ತರದಲ್ಲಿ ಓಪನ್ ಆಗಿದೆ ಅಂತ, ಓಕೆನಾ? ಈ ಗ್ಯಾಪ್ ಅಪ್ ಆದಾಗ ನಾವ್ ಏನ್ ಮಾಡ್ಬೇಕು ಅನ್ನೋದು. ಸೊ ನಾ ಎರಡು ರೀತಿಯ ಗ್ಯಾಪ್ ಅಪ್ ಆಗುತ್ತೆ ಅಂತ ನಿಮ್ಗೆ ತಿಳಿಸಿದ್ವಿ. ಏನಂದ್ರೆ, ಒಂದು ಗ್ಯಾಪ್ ಅಪ್ ಆಗಿದ ನಂತರ ಮಾರ್ಕೆಟ್ ಒಂದು 20-30 ಪಾಯಿಂಟ್ ಮಾತ್ರ ಮೇಲೆ, ಮತ್ತೆಲ್ಲ ಸೀದಾ ಡೌನ್ ಬರ್ತಾ ಇರುತ್ತೆ. ಇದು ಒಂದು ರೀತಿಯ ಗ್ಯಾಪ್ ಅಪ್ ಆದ್ರೆ, ನೆಕ್ಸ್ಟ್ ಗ್ಯಾಪ್ ಅಪ್ ಒಂದು ಓಪನ್ ಆಗುತ್ತೆ, ಕೆಳಗ್ ಬರಂಗ್ ಬಂದು ಮತ್ತೆ ತಿರ್ಗಾ ಮೇಲೆ ಹೋಗುವಂತಹ ಗ್ಯಾಪ್ ಅಪ್ ಆಗುತ್ತೆ ಅಂತ ಹೇಳಿದೀವಿ. ಸೊ ಈಗ ನಾನು ಇದನ್ನ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದೀವಿ. ನಾವೀಗ ಇದನ್ನ ನೋಡೋಣ, ಈ ಗ್ಯಾಪ್ ಅಪ್ ಬಗ್ಗೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಫುಲ್ ಡೀಟೇಲ್ ಆಗಿ ನೋಡೋಣ. ಈಗ ಈ ಎರಡನೇ ಗ್ಯಾಪ್ ಅಪ್ ಯಾಕಾಗುತ್ತೆ ಅಂತ ಕೇಳಿದ್ರೆ, ಈ ಎರಡನೇ ಗ್ಯಾಪ್ ಅಪ್ ಆಗ್ಲಿಕ್ಕೆ ಕಾರಣ ಅದು ಸಪೋರ್ಟ್ ಇಂದ ಹೊರಟಿದ್ರೆ. ಈಗ ಯಾವುದೋ ಒಂದು ಝೋನ್ ಕ್ರಿಯೇಟ್ ಮಾಡಿರುತ್ತೆ ಮಾರ್ಕೆಟ್, ಆ ಝೋನ್ ಅಲ್ಲೇ ಫುಲ್ ಡೇ ಇದ್ದಂತಹ ಮಾರ್ಕೆಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಇಲ್ಲಿ ಎಂಡ್ ಅಲ್ಲಿ ಕ್ಲೋಸ್ ಆಗಿರುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅದು ಗ್ಯಾಪ್ ಅಪ್ ಆಗಿ ಓಪನ್ ಆಯ್ತು ಅಂತ ಹೇಳಿದ್ರೆ ಈ ಝೋನ್ ಬಿಟ್ಟು ಓಪನ್ ಆಗಿದೆ, ಅಂದ್ರೆ ಸಪೋರ್ಟ್ ಇಂದ ಓಪನ್ ಆಗಿರುವಂತದ್ದು. ಸೊ ಇದು ಇಲ್ಲಿಂದನೇ ಫರ್ದರ್ ಕಂಟಿನ್ಯೂಷನ್ ಆಗೋಕೆ ಚಾನ್ಸಸ್ಗಳಿರುತ್ತೆ. ಕಂಟಿನ್ಯೂಷನ್ ಆಗ್ಲಿಕ್ಕೆ ಇಲ್ಲಿ ಒಂದೇ ಒಂದು ಕ್ಲೂ ಏನಿದೆ ಅಂತ ಹೇಳಿದ್ರೆ, ಈಗ ನಿಮ್ಗೆ ಎಕ್ಸ್ಪೈರಿ ಡೇನಲ್ಲಿ ಅಥವಾ ಬೇರೆ ಯಾವುದೋ ಒಂದು ಡೇನಲ್ಲಿ ಆಗಿದ್ರೆ ಅದು ಗ್ಯಾಪ್ ಅಪ್ ಆಯ್ತು ಅಂದ್ರೂ ರೀಟೆಸ್ಟ್ ಮಾಡ್ಲಿಕ್ಕೆ ವಾಪಸ್ ಬರುತ್ತೆ, ರೀಟೆಸ್ಟ್ ಮಾಡ್ಲಿಕ್ಕೆ ವಾಪಸ್ ಬರುತ್ತೆ, ಓಕೆನಾ? ಅದರ್ ಡೇಸ್ ಅಲ್ಲಿ ಅಂದ್ರೆ ಈ ಬುಧವಾರ, ಗುರುವಾರ, ಶುಕ್ರವಾರ ಈ ರೇಂಜ್ ಅಲ್ಲಿ ಏನಾಗುತ್ತೆ ಅಂದ್ರೆ ಅದು ಝೋನ್ ಅನ್ನ ಬಿಟ್ಟು ಹೊರಗೆ ಬಂತಂದ್ರೆ ಅದು ಕಂಟಿನ್ಯೂಷನ್ಗೆ ಹೋಗುತ್ತೆ. ನೆಕ್ಸ್ಟ್ ಒಂದು ವಾರದೊಳಗೆ ಮತ್ತೆ ಬಂದ್ರೆ ಸಾಕು, ಟೈಮು ಇದೆ, ನಿಧಾನಕ್ಕೆ ಬರೋಣ ಅಂತ.
ಅಂದ್ರೆ ಈ ಝೋನ್ ಇಂದ ಒಂದು ರೀಚ್ ಆಗಿ, ಟಾರ್ಗೆಟ್ ರೀಚ್ ಆಗಿ ಮತ್ತೆ ಕೆಳಗೆ ಬಂದು ಮತ್ತೆ ಹೀಗೆ ಹೋಗುವ ಒಂದು ವ್ಯವಸ್ಥೆಗೆ ಇದು ಮಾರ್ಕೆಟ್ ಪ್ಲಾನ್ ಮಾಡುತ್ತೆ. ಅಂತ ಗ್ಯಾಪ್ ಅಪ್ ಅನ್ನ ನಾವು ಇವತ್ತು ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ಈಗ ಅದೇ ಫಸ್ಟ್ ಗ್ಯಾಪ್ ಅಪ್ ಏನ್ ಮಾಡಬೇಕು ಅನ್ನೋದನ್ನ ನಾನು ಆಲ್ರೆಡಿ ಫಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ಆ ಫಿಬೋನಾಕಿ ಡ್ರಾ ಮಾಡ್ತೀರಿ, ಆ ಫಿಬೋನಾಕಿ 50% ಬಂದ ಮೇಲಿಂದ ರಿಯಾಕ್ಷನ್ ನೋಡ್ಕೊಂಡು ನೀವು ಅದಕ್ಕೆ ಎಂಟ್ರಿ ಆಗ್ತೀರಿ. ಈಗ ಇಂಥ ಟೈಮಲ್ಲಿ ಏನ್ ಮಾಡೋದು ಅಂತ, ಸೊ ಇಂಥ ಟೈಮಲ್ಲಿ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ನಾವು 9:15 ಗಂಟೆ ಅಂದ್ರೆ ಫಸ್ಟ್ ಕ್ಯಾಂಡಲ್ ಅನ್ನ ನೀವು ಕಂಪ್ಲೀಟ್ ಆಗಿ ಮಾರ್ಕ್ ಮಾಡಿಡ್ಬೇಕು. ಓಕೆನಾ? ಫಸ್ಟ್ ಕ್ಯಾಂಡಲ್ ಅನ್ನ ಕಂಪ್ಲೀಟ್ ಆಗಿ ಮಾರ್ಕ್ ಮಾಡಿಡ್ಬೇಕು. ಫಸ್ಟ್ ಕ್ಯಾಂಡಲಿನ ನಮಗೆ ಟೋಟಲ್ ಈ ಹೈ ಮತ್ತೆ ಲೋ ಎಲ್ಲದನ್ನು ನಾವು ಮಾರ್ಕ್ ಮಾಡಿರ್ತೀವಿ. ಈ ಮಾರ್ಕೆಟ್ ನಿಜವಾಗ್ಲೂ ಕಂಟಿನ್ಯೂಷನ್ ಕೊಡೋದು ಅಂತ ಆದ್ರೆ ಈ ಫಸ್ಟ್ ಕ್ಯಾಂಡಲ್ ಅನ್ನ ಬ್ರೇಕ್ ಆಗಿ ನಿಂತು ಅದಾದ್ಮೇಲಿಂದ ರೀಟೆಸ್ಟ್ ಮಾಡಿ ಮತ್ತೆ ಹೊರಡುತ್ತೆ. ಸೊ ಮತ್ತೆ ಹೊರಡ್ಬೇಕಾದ್ರೆ ನಾವು ಹತ್ತದ್ವಿ ಅಂತ ಆದ್ರೆ ನಮಗೆ ಲಾಸ್ ಆಗದೇನೆ ನಾವು ಟ್ರೇಡ್ ಅಲ್ಲಿ ಚೆನ್ನಾಗಿ ಪ್ರಾಫಿಟ್ ಮಾಡ್ಲಿಕ್ಕೆ ಆಗತ್ತೆ. ಸೊ ಇದು ಈ ಸೆಟಪ್ ಅಲ್ಲಿ ಇರುವಂತಹ ವಿಷಯ. ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ಸ್ವಲ್ಪ ಬ್ಯಾಕ್ ಟೆಸ್ಟ್ ಮಾಡಿ ನೋಡೋಣ, ಸೊ that ನಿಮಗೂ ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ. ಓಕೆನಾ? ಸೊ ಅಂತ ಗ್ಯಾಪ್ ಅಪ್ ಅನ್ನ ಸ್ವಲ್ಪ ಹುಡುಕೋಣ. ಹುಡುಕಿ ನಾವು ಅದ್ರ ಪ್ರಕಾರದಲ್ಲಿ ನಿಮ್ಗೊಂದು ಸ್ವಲ್ಪ ಟ್ರಯಲ್ ಮಾಡಿ ತೋರಿಸುವ ವ್ಯವಸ್ಥೆ ಮಾಡಕ್ಕೆ ನೋಡ್ತೀವಿ. ಓಕೆ, ಸೊ ಈಗ ಇದು ಮೇ ಇಂದ ಇದೆ, ಸರಿ, ಮೇ. ಸೊ ಈಗ ನೋಡಿ ಇಲ್ಲಿ ಗ್ಯಾಪ್ ಅಪ್ ಆಗಿದೆ, ಕರೆಕ್ಟ್ ಅಲ್ವಾ? ಇಲ್ಲಿ ಗ್ಯಾಪ್ ಅಪ್ ಆಗಿದೆ ಅಂದ್ರೆ ನೀವು ಫಸ್ಟ್ ಕ್ಯಾಂಡಲ್ ಅನ್ನ ಮಾರ್ಕ್ ಮಾಡಿಡಿ, ಫಸ್ಟ್ ಕ್ಯಾಂಡಲ್ ಮಾರ್ಕ್ ಮಾಡಿಡಿ. ನೋಡಿ, ಫಸ್ಟ್ ಕ್ಯಾಂಡಲ್ ಅನ್ನ ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟು ಮತ್ತೆ ರೀಟೆಸ್ಟ್ ಆದ ನಂತರವೇ ಮಾರ್ಕೆಟ್ ತಿರ್ಗಾ ಮೂವ್ ಆಗುತ್ತೆ. ಆದ್ರೆ ಮೊದಲಿನಷ್ಟು ಮೂವ್ಮೆಂಟ್ ಇದರಲ್ಲಿ ಇಲ್ಲ. ಸೊ ನಾವು ಈ 15 ಮಿನಿಟ್ಸ್ ಕ್ಯಾಂಡಲ್ ಅನ್ನೇ ನಾವು ನೋಡ್ತಾ ಇರ್ಬೋದು. ಪುಟ್ ತಗೊಬೇಕಂದ್ರೆ ಈ 9:15 ಬ್ರೇಕ್ ಆಗೋವರೆಗೆ ಪುಟ್ ತಗೊಂಬಾರ್ದು. ಇದು ಬ್ರೇಕ್ ಆದ್ಮೇಲಿಂದ ಬೇಕಿದ್ರೆ ಪುಟ್ ಬಗ್ಗೆ ಆಲೋಚನೆ ಮಾಡ್ಬೋದು, ಅಲ್ಲಿವರೆಗೆ ಮಾಡಂಗಿಲ್ಲ. ಸೊ ಇದು ಆ ಗ್ಯಾಪ್ ಅಪ್ ಅಲ್ಲಿ ಇರುವಂತಹ ಒಂದು ವಿಷಯ. ಸರಿ, ಈಗ ನೆಕ್ಸ್ಟ್ ಯಾವ್ದಾದ್ರು ದಿನಗಳಿದೆಯಾ ನೋಡೋಣ. ಗ್ಯಾಪ್ ಅಪ್ ಆಗಿ ಸೀದಾ ಹೋದಂತಹ ದಿನಗಳು. ಇದು ಗ್ಯಾಪ್ ಡೌನ್. ಗ್ಯಾಪ್ ಡೌನ್ ಬೇರೆನೇ ವಿಷಯ ಇದೆ, ಅದನ್ನ ನಿಮ್ಗೆ ನೆಕ್ಸ್ಟ್ ಎರಡು ವಿಡಿಯೋದಲ್ಲಿ ಹೇಳ್ತೀನಿ ಗ್ಯಾಪ್ ಡೌನ್ ಆದಾಗ ಏನ್ ಮಾಡ್ಬೇಕು ಅಂತ. ನೋಡಿ, ಈಗ ಇಲ್ಲಿ ಗ್ಯಾಪ್ ಅಪ್ ಆಗಿದೆ, ಕರೆಕ್ಟ್ ಅಲ್ವಾ? ಗ್ಯಾಪ್ ಅಪ್ ಆದ ನಂತರ ನೀವು ಜಸ್ಟ್ ಈಗ ಫಸ್ಟ್ ಕ್ಯಾಂಡಲ್ ಅನ್ನ ಮಾರ್ಕ್ ಮಾಡಿ. ಸೊ ಫಸ್ಟ್ ಕ್ಯಾಂಡಲ್ ಮಾರ್ಕ್ ಮಾಡಿದ್ರೆ ಇದು ಬ್ರೇಕ್ ಆಗಿ ಸೀದಾ ಹೋಗಿದೆ. ಓಕೆ, ಬ್ರೇಕ್ ಆಗಿ ಹೋಗಿದೆ, ರೀಟೆಸ್ಟ್ ಬರ್ಲಿಲ್ಲ. ರೀಟೆಸ್ಟ್ ಬರೋದನ್ನ ವೆಯ್ಟ್ ಮಾಡಿ. ನೋಡಿ, ರೀಟೆಸ್ಟ್ ಬಂದಿದ್ದು ಯಾವತ್ತು? ಅವತ್ತು ಬರ್ಲಿಲ್ಲ. ಆಕ್ಚುಲಿ ಅವತ್ತು ಬರ್ಬೇಕಿತ್ತು, ಬರ್ಲಿಲ್ಲ. ಬಟ್ ಯಾವಾಗ ಬಂದ್ರುವೆ ಅಲ್ಲಿಂದ ಒಂದು ಬೌನ್ಸ್ ಇದ್ದೇ ಇದೆ. ಈ ಝೋನ್ ಅನ್ನು ನೀವು ವ್ಯಾಲಿಡೇಟ್ ಮಾಡಿ ಇಟ್ಕೊಬೋದು, ಅದು ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಓಕೆನಾ? ಸೊ ಇದು ಗ್ಯಾಪ್ ಅಪ್ ಆಗಿ ನಮ್ಗೆ ಕಂಟಿನ್ಯೂಷನ್ ಕೊಟ್ಟಂತಹ ಕ್ಯಾಂಡಲ್ ಅನ್ನ. ಸರ್, ಆವತ್ತಿಗೆ ಏನ್ ಟ್ರೇಡ್ ಮಾಡಕ್ ಆಗ್ಲಿಲ್ವಾ ಅಂತ ಕೇಳಿದ್ರೆ, ಬ್ರೇಕ್ ಆದ ಕ್ಯಾಂಡಲ್ ಅನ್ನ ಮತ್ತೆ ಬ್ರೇಕ್ ಆದ್ರೆ, ಈಗ ಇದು ಬ್ರೇಕ್ ಆಗಿದ್ದಲ್ವಾ, ಈ ಝೋನ್ ಅನ್ನ ಬ್ರೇಕ್ ಮಾಡಿ ಬಂದ ಕ್ಯಾಂಡಲ್ ಇದು.
ಅದನ್ನ ಬ್ರೇಕ್ ಆದರೆ ನೀವು ಮತ್ತೆ ಬ್ರೇಕ್ಔಟ್ಗೆ ಎಂಟ್ರಿ ತಗೊಬೋದು. ಅಲ್ಲಿವರೆಗೆ ಬ್ರೇಕ್ಔಟ್ಗೆ ಎಂಟ್ರಿ ತಗೊಳಕ್ಕೆ ಆಗಲ್ಲ. ಸೊ ಇದೊಂದು ಚಿಕ್ಕ ಒಂದು ರೂಲ್ಸ್ ನಾವು ಮಾಡ್ಕೊಳ್ಳೋದು. ಆದ್ರೆ ಈ ರೂಲ್ಸ್ ಮಾಡೋದಕ್ಕೆ ನೋಡ್ಲಿಕ್ಕೆ ಸಿಂಪಲ್ ಆಗಿ ಕಾಣುತ್ತೆ, ಬಟ್ ಇದ್ರ ಹಿಂದೆ ನಂದು 6 ವರ್ಷದ ಎಫರ್ಟ್ ಇದೆ. ಯಾಕೆಂದ್ರೆ ಅದನ್ನ ಅಬ್ಸರ್ವ್ ಮಾಡಿ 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 ನಾವು ಅದನ್ನ ಪಾಯಿಂಟ್ ಮಾಡಿ ಇಟ್ಟಿರೋದು, ಕರೆಕ್ಟಾ? ನೋಡಿ ಇಲ್ಲಿ ನೋಡಿ, ಬ್ರೇಕ್ಔಟ್ ಆಗಿರೋದು 9:15, ಗ್ಯಾಪ್ ಅಪ್ ಆಗಿದೆ, ಬ್ರೇಕ್ಔಟ್ ಆಗಿದೆ, ಕ್ಲೋಸು ಕೊಟ್ಟಿದೆ, ರೀಟೆಸ್ಟ್ಗೂ ಬಂದಿದೆ. ಈ ರೀಟೆಸ್ಟಿಗೆ ನೀವು ಮಿಡ್ ಪಾಯಿಂಟಲ್ಲಿ ತಗೊಂಡಿದ್ದೀರಿ, ಕೆಳಗಡೆ ಸ್ಟಾಪ್ ಲಾಸು ಇಟ್ಟಾಗಿಲ್ಲ, ಟಾರ್ಗೆಟು ಇಟ್ಟಾಗಿಲ್ಲ, ಅದೇ ಝೋನ್ ಒಳಗೆ ಟೈಮ್ ಪಾಸ್ ಆಗ್ತಿತ್ತು, ಕರೆಕ್ಟ್ ಅಲ್ವಾ? ಯಾವತ್ತದು ದಿನ ದಿನ ನೋಡಿ ಬೇಕಿರೋದು ಸೋಮವಾರ. ಸೊ ಅದೇ ಜಾಗದಲ್ಲಿ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತು. ಬಟ್ ನಿಮ್ಗೆ ಎಂಟ್ರಿ ಸಿಕ್ಕಿದೆ, 10 ಪಾಯಿಂಟ್ಗೆ ಏನು ತೊಂದರೆ ಇರಲ್ಲ, ಯಾಕೆಂದ್ರೆ ಅದು ಕೆಳಗಡೆ ಬಂದು ಸ್ಟಾಪ್ ಲಾಸ್ ಮಾಡಿಲ್ಲ, ಸರಿಯಾ? ಸೊ ಈ ರೀತಿ ಗ್ಯಾಪ್ ಅಪ್ ಅನ್ನ ನಾವು ನೋಡ್ಬೇಕು. ಇದು ಡೈರೆಕ್ಟ್ ಫಾಲು, ಇದು ಪಾರ್ಟ್ 1 ಅಲ್ಲಿ ಹೇಳಿದಂತಹ ಗ್ಯಾಪ್ ಅಪ್ಪು, ಇದೆಲ್ಲ ಪಾರ್ಟ್ 1 ಗ್ಯಾಪ್ ಅಪ್ಪು. ನೋಡಿ ಇಲ್ಲಿ ಇದು ಪಾರ್ಟ್ 2. ಇಲ್ಲಿಗ 1 ಅವರ್ ಒಂದು ಫಸ್ಟ್ ಕ್ಯಾಂಡಲ್ ಅನ್ನ ಮಾರ್ಕ್ ಮಾಡಿದೀವಿ. ಬ್ರೇಕ್ ಆಗ್ಲಿಕ್ಕೇನೆ ಬೆಳಗಿಂದ ಸಂಜೆವರೆಗೆ ತಗೊಂಡಿದ್ದಾನೆ. ಬ್ರೇಕ್ ಆದ್ಮೇಲಿಂದ ರೀಟೆಸ್ಟ್ಗೆ ಒಳಗ್ ಬರ್ಲೇ ಇಲ್ಲ, ಒಳಗ್ ಬರ್ದೇನೆ ಹೊರಗಿಂದನೇ ಹೋಗಿದ್ದಾನೆ. ಸೊ ನಮ್ಗೆ ಸಿಗ್ಲಿಲ್ಲ. ಓಕೆ, ಇದು ಗ್ಯಾಪ್ ಅಪ್ಪೆ. ಈ ಗ್ಯಾಪ್ ಅಪ್ ಆದಾಗ ನೋಡಿ ಇಲ್ಲಿ ಕ್ಲೋಸಿಂಗ್ ಇದೆ, ಇಲ್ಲಿ ಓಪನ್ ಆಗಿದೆ, ಕರೆಕ್ಟ್ ಅಲ್ವಾ? ನೀವು ಮಾರ್ಕ್ ಮಾಡಿ ಇಡಿ, ಮಾರ್ಕ್ ಮಾಡಿ ಇಟ್ರಿ ಅಂತಾದ್ರೆ ನೋಡಿ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಬಂದ, ಬ್ರೇಕ್ ಆದ, ಒಳಗೋದ, ತಿರ್ಗಾ ಹೊರಗೆ ಬಂದ, ರೀಟೆಸ್ಟ್ ಮಾಡ್ದ. ಸೊ ಈಗ ನಾವ್ ಇಲ್ಲಿ ಟ್ರೈ ಮಾಡಿದ್ರು ಸಿಗುತ್ತೆ, ಇಲ್ಲ ನಮ್ಗೊಂದ್ ಸ್ವಲ್ಪ ಭಯ ಆಗುತ್ತೆ ಬೇಡ ಅಂತಿದ್ರೆ ಬ್ರೇಕ್ ಆದ ಕ್ಯಾಂಡಲ್ ಬ್ರೇಕ್ ಆಗ್ಬೇಕಾದ್ರೆ, ಇದು ಬ್ರೇಕ್ ಆದ ಕ್ಯಾಂಡಲ್ ತಿರ್ಗಾ ಬ್ರೇಕ್ ಆದಾಗ ಎಂಟ್ರಿ ಮಾಡಿದ್ರು ಈ ಒಂದು ಮೂಮೆಂಟಮ್ ನಮ್ಗೆ ಚೆನ್ನಾಗಿ ಕೊಟ್ಟಿದೆ, ಕರೆಕ್ಟ್ ಅಲ್ವಾ? ಅವತ್ತಿಂದ ಇನ್ಕಮು ನಮ್ಗೇನ್ ತೊಂದರೆ ಇಲ್ಲ. ಸೊ ನಮಗೆ ಒಂದು ಸೆಟಪ್ ಗ್ಯಾಪ್ ಅಪ್ ಆದಾಗ ಏನ್ ಮಾಡಬೇಕು ಅನ್ನೋದಕ್ಕೊಂದು ಕ್ಲಾರಿಟಿ ಇತ್ತಂತಾದ್ರೆ ನಿಮಗೆ ಅದು ಕ್ಲಿಯರಿಟಿ ಕೊಟ್ಬಿಡುತ್ತೆ ಏನ್ ಮಾಡಬೇಕು ಅಂತ. ಈಗ ನೋಡಿ ಇಲ್ಲಿ 9:15, 9:15 ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಆಗಿದೆ. ರೀಟೆಸ್ಟ್ ಆದ್ಮೇಲಿಂದ ಫರ್ದರ್ ಮೂವ್. ನಾವೇನ್ ಮಾಡ್ಬೋದು, ಕೆಳಗ್ ರೀಟೆಸ್ಟ್ ಒಳಗಡೆ ಬರಬೇಕು, ಬರ್ಲಿಲ್ಲ ಇಲ್ಲಿ, ಅದಕ್ಕೆ ನಾವೇನ್ ಮಾಡ್ಬೇಕು, ಬ್ರೇಕ್ ಆದ ಕ್ಯಾಂಡಲ್ ಅನ್ನ ಬ್ರೇಕ್ ಆದಾಗ ತಕೊಬೇಕು. ಸೊ ಈಗ ನಮ್ಗೇನಾಯ್ತು, ಅದು ಕ್ಲೀನ್ ಆಗಿ ಇಲ್ಲಿಂದ ಇಲ್ಲಿವರೆಗೆ ಟ್ರೇಡು ಸಿಕ್ಕಿದೆ. ನೋಡಿ ಇದು ಯಾವುದೇ ರೀತಿಯ ಇಂಡಿಕೇಟರ್ ಇಲ್ಲ, ಯಾವುದೇ ರೀತಿಯ ಇಂಡಿಕೇಟರ್ ಇಲ್ಲ, ಯಾವುದೇ ರೀತಿಯ ಸ್ಮಾರ್ಟ್ ಡೇಟಾ ಬೇಡ, ಏನೂ ಬೇಡ. ನೀವು ಜಸ್ಟ್ ಸಿಂಪಲ್ ಆಗಿ ನೀವು ಅದನ್ನ ಅರ್ಥ ಮಾಡ್ಕೊಂಡ್ರೆ ಆಯ್ತು. ಗ್ಯಾಪ್ ಅಪ್ ಯಾಕಾಗುತ್ತೆ, ಗ್ಯಾಪ್ ಅಪ್ ಅಲ್ಲಿ ನಾವು ಹೇಗ್ ಮಾಡ್ಬೇಕು, ಇದಿಷ್ಟನ್ನು ನೀವು ಕರೆಕ್ಟಾಗಿ ತಿಳ್ಕೊಂಡ್ಬಿಟ್ರಿ ಅಂತಾದ್ರೆ ನೀವು ಆರಾಮಾಗಿ ಟ್ರೇಡ್ ಮಾಡ್ತೀರಿ, ನಿಮ್ಗೆ ಯಾವುದೇ ರೀತಿಯ ಟೆನ್ಷನ್ ಆಗಲ್ಲ. ನೋಡಿ ಇದು ಬ್ರೇಕ್ ಆಯ್ತು, ರೀಟೆಸ್ಟ್ ಮಾಡಿದ್ರೆ ಇಲ್ಲಿ ಫಸ್ಟ್ ಹೊರಗೆ ಹೊರಗೆ ಹೋಯ್ತು, ಒಳಗೆ ಬಂತು, ಹೊರಗೆ ಹೋಯ್ತು. ಸೊ ಈಗ ರೀಟೆಸ್ಟ್ ಆಯ್ತು. ನಂತರ ಇದು ಬ್ರೇಕ್ ಆದಾಗ ನೀವು ಈಗ ಬ್ರೇಕ್ ಆಗಿದ್ದ ಕ್ಯಾಂಡಲ್ ಅನ್ನ ಬ್ರೇಕ್ ಮಾಡಿದಾಗ ನೋಡಿದ್ರು ಇಲ್ಲಿ ಒಂದು ಮೂಮೆಂಟಮ್ ಸಿಕ್ಕಿದೆ, ಮತ್ತೆ ಫರ್ದರ್ ಮೂವ್ ಆಗಿದೆ. ಫರ್ದರ್ ಮೂವ್ ಆಗಿದ್ದು ಕೆಳಗಡೆ ಬಂದು ಸ್ಟಾಪ್ ಲಾಸ್ ಆಗಿದೆ. ಅಂದ್ರೆ ಯಾವ ಒಂದು ಸೆಟಪ್ ಸಹ 100% ಅಂತ ಹೇಳಕ್ಕಾಗಲ್ಲ, ಒಂದು 80% ವರೆಗೆ ತೊಂದರೆ ಇಲ್ಲ. ಈಗ ನಾವು ನೋಡಿದ 10ರಲ್ಲಿ ನಮ್ಗೆ ಒಂದೇ ಒಂದು ಸ್ಟಾಪ್ ಲಾಸ್ ಕೊಟ್ಟಿದ್ದು. ಈಗ ಇದು ನೋಡಿ, ಇದು ಪ್ರಾಪರ್ ಸೆಟಪ್. ಬ್ರೇಕ್ ಆಯ್ತು, ಕ್ಲೋಸ್ ಕೊಡ್ತು, ಮಿಡ್ ಪಾಯಿಂಟ್ ರೀಟೆಸ್ಟ್ ಆಯ್ತು, ಮಿಡ್ ಪಾಯಿಂಟ್ ಇಂದ ಹೊರಟಿದ್ದು ಒಳ್ಳೆ ಮೂಮೆಂಟಮ್ ಕೊಟ್ಟಿದೆ, ಕರೆಕ್ಟ್ ಅಲ್ವಾ? ಇದು ಆಕ್ಚುಯಲ್ ಸೆಟಪ್. ಈ ರೀತಿ ಬರಬೇಕು ಮಾರ್ಕೆಟ್. ಈ ರೀತಿ ಬಂತಂತ ಹೇಳಿದ್ರೆ ನಮಗೆ ಅದು ಒಳ್ಳೆ ಟ್ರೇಡ್ ಕೊಡುತ್ತೆ. ಅವತ್ತು ಒಳ್ಳೆ ಟ್ರೇಡ್ ಅನ್ನ ನಾವು ಮಿಸ್ ಮಾಡದೆ ತಗೊಬೇಕು. ಗ್ಯಾಪ್ ಅಪ್ಗೆ ನಾವು ಕಾಯ್ಬೇಕು, ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ತಿಳ್ಕೊಂಡು ನಾವು ಅದು ಪ್ರಕಾರವಾಗಿ ಕಾಯ್ತಾ ಕೂತ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಸೊ ಇನ್ನು ಬಾಕಿ ದಿನಗಳನ್ನ ನೀವು ಬ್ಯಾಕ್ ಟೆಸ್ಟ್ ಮಾಡಿ, ನಿಮ್ಗೆ ಏನಾರ ಡೌಟ್ಗಳಿದ್ರೆ ಟೆಲಿಗ್ರಾಮಲ್ಲಿ ಕೇಳಿ, ಅಥವಾ ನೀವು ನಿಮ್ಮ ಇದರಲ್ಲಿ ಕಮೆಂಟ್ಸಲ್ಲಿ ಬೇಕಿರೋ ತಿಳಿಸಿ, ನಾವು ಅದಕ್ಕೆ ಆನ್ಸರ್ ಮಾಡ್ತೀವಿ ಅಂತ ಹೇಳ್ತಾ, ಇನ್ನೂ ಡೀಟೇಲ್ ಆಗಿ ಥಿಯರಿಗಳೇ ಮಾಡಿದ್ದೀವಿ. ಗ್ಯಾಪ್ ಅಪ್ಗೆ ಏನು ಥಿಯರಿ, ಗ್ಯಾಪ್ ಡೌನ್ ಥಿಯರಿ, ಫ್ಲಾಟಿಗೆ ಥಿಯರಿ, ಫ್ಲಾಟ್ ಥಿಯರಿ ಹೇಗಿದೆ, ಎಲ್ಲ ಥಿಯರಿಗಳ ಬಗ್ಗೆನೂ ನಾವು ಕೋರ್ಸಲ್ಲಿ ಡೀಟೇಲ್ ಆಗಿ ಹೇಳಿದ್ದೀವಿ. ಅದ್ರ ಬಗ್ಗೆ ನೀವು ತಿಳ್ಕೊಬೋದು. ಇಲ್ಲ ಅಂದ್ರೂ ನಾವು ಇದನ್ನ ನಿಧಾನಕ್ಕೆ ಸ್ಲೋಲಿ ನಿಮ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.